ಮೊಬೈಲ್ ಕೊಡಿ ಅಣ್ಣ, ನಾನೇ
ಕೈಸಾ ರೆಹಮಾನ್ ಅದು ಕೈಸಾ ಕರ್ತಾ ಬತಾ ದೋ. ಲಾಕ್ ಆಗಿದೆ, ಇದು ಲಾಕ್ ಆಗಿದೆ. ಲಾಕ್ ಆಗಿರೋದನ್ನ ನೋಡಿ ಈಗ ಅಷ್ಟೇ.
ವೈರ್ ಆತ ಡೈರೆಕ್ಟ್ ये कट कर को सब जॉइन करे तो
ಹ್ಮ್ ಕನ್ನಡ ಆತ ತುಜೆ? ಕನ್ನಡ ಬೋಲ್, ಜೋರಾಗಿ ಹೇಳು.
ಈ ವೈರ್ ಬಂದಿದೆ ಕೀ ಕೆಳಗಡೆ ವೈರ್ ಬಂದಿದೆ ಸರ್, ಅದು ಕಟ್ ಮಾಡಿಬಿಟ್ಟು ಎರಡು ಜಾಯಿಂಟ್ ಮಾಡಿದ್ರೆ ಸ್ಟಾರ್ಟ್ ಆಗಿದೆ.
ಹಾ, ಅಷ್ಟೇ. ಈ ಇಂಥವ್ರನ್ನ ಏನ್ ಮಾಡೋದು?
ಡೈರೆಕ್ಟ್ ಆಗುತ್ತಾ?
ಬೇರೆ ಕಡೆ ಯಾಕೆ ಇದೇ ಕಡೆ ಯಾಕೆ?
ಸರ್, ನಾನು ಫಸ್ಟ್ ಒಬ್ಬನ ಕಲ್ತಾನ ಜೊತೆಯಲ್ಲಿ ಈ ಗಾಡಿ ಹೋಗ್ತಾ ಹೋಗ್ತಾ ಬರ್ತಾ ಇದ್ದು ಅಂತ ಇದು.
ಅಂಡ್ ಎಲ್ಲ 1.5, 1.75, 2 ಲಕ್ಷದ ಗಾಡಿನೆಲ್ಲ 25, 30,000, 35,000 ಕೊಟ್ಟು.
ಎಲ್ಲೆಲ್ಲಿ ಮಾಡಿದ್ದಾರೆ ಸರ್ ಇವರು?
ಬೆಂಗಳೂರು, ಕೋಲಾರ, ಬೆಂಗಳೂರು, ಕೋಲಾರ. ಆಯ್ತು, ವಾಪಸ್ ಇಟ್ಬಿಡಿ, ವಾಪಸ್ ಇಡಿ.
ಸ್ಟಾರ್ಟ್ ಆನ್ ಸರ್.
ಏ ಸ್ಟಾರ್ಟ್ ಅಂತ ಮಾಡಪ್ಪ,
ಸ್ಟಾರ್ಟ್
ಸ್ಟಾರ್ಟ್ ಮಾಡಿ.
ತೋಟ ಕಟ್ರ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಮಾರಿರೋರು ಅವ್ರ ಫೇಕ್ ನಂಬರ್ ಪ್ಲೇಟ್ಸ್ ಹಾಕೊಂಡು ಓಡ್ತಾ ಇದ್ರು, ಓಡಿಸ್ತಾ ಇದ್ರು.
ಎಷ್ಟು ಗಾಡಿ ಸಿಕ್ಕಿದೆ ಟೋಟಲ್?
11. ಯಾವ ವೈರ್ನ ವೈರ್ ಕಟ್ ಮಾಡಿ ಬರೀ ಹಿಂಗಿಂಗೆ ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ, ಹೆಂಗ್ ಎಂತ ಟ್ಯಾಲೆಂಟ್.
ನಾವು ಹೋಗ್ಲಿಕ್ಕೆ ಆಗಲ್ಲ, ಎಳ್ಕೋಬೇಕು.
ಹಾ, ಬೆಂಗಳೂರು. ಅದೇ 1,28,000 ಆಕ್ಸೆಸ್. ಇದು 2.5, 2.75 ಲಕ್ಷ ಆಗುತ್ತೆ R15. ಯೋಚನೆ ಮಾಡಿ ಎಷ್ಟಾಯ್ತು ಇಲ್ಲಿ ವ್ಯಾಲ್ಯೂ? ಆಲ್ಮೋಸ್ಟ್ 20 ಲ್ಯಾಕ್ಸ್ ಆಗ್ಲಿಲ್ವಾ?
ಇನ್ನೂ ಜಾಸ್ತಿ ಸರ್.
25 ಲ್ಯಾಕ್ಸ್ ಅನ್ಕೊಳ್ಳಿ. 25 ಲ್ಯಾಕ್ಸ್ ಇವ್ನು ಕೊಟ್ಟಿರೋದು ಎಷ್ಟು ಗೊತ್ತಾ? ಎಲ್ಲ ಸೇರಿ on an average it is just 4 lakhs. ಏನು ನೋಡಿ, 4 ಲಕ್ಷ ಅಷ್ಟೇ.
25 ಲಕ್ಷ ಬೆಲೆ ಬಾಳೋ
5 ಲಕ್ಷ, 4 ಲಕ್ಷ, 4.5 ಲಕ್ಷ ಕೊಟ್ಟರು.
ಅಂಡ್ ಹ್ಯಾಂಡಲ್ ಎಷ್ಟು ಈಸಿ, ಏನಪ್ಪ ಈಸಿ, ಭಯ ಆಗುತ್ತೆ ನಿಜವಾಗ್ಲು.
ಎಷ್ಟು
ಸರ್, ಯಾವ ಥರ ಮಾಡ್ತಾ ಇದ್ದಂತೆ ಸರ್ ಅವನು ಹ್ಯಾಂಡ್ಲ್ ಎಲ್ಲ?
ನೋಡಿದ್ರಲ್ಲ,
ಅವ್ರು ಕಟ್ ಹೊಡಿತಾ ಇದೆ ಕಾಲಲ್ಲಿ, ಆಮೇಲೆ ಸರ್ ಸ್ಟಾರ್ಟ್ ಮಾಡೋದು.
ಸ್ಟಾರ್ಟ್ ಮಾಡೋದು ವೈರ್ ಎರಡು ವೈರ್ ಸೇರಿಸ್ಬಿಟ್ಟು
ಡೈರೆಕ್ಟ್ ಮಾಡ್ಕೊಂಡು ತಗೊಂಬ.
ಡೈರೆಕ್ಟ್ ಮಾಡ್ಕೊಂಡು ಹೋಗ್ಬಿಡೋದು. ಮ್ಯಾಟರ್ ಆಫ್ ಎಷ್ಟಪ್ಪ, 10 ಸೆಕೆಂಡ ಇದು ಸ್ಟಾರ್ಟ್ ಮಾಡೋಕೆ ಒಂದು 10 ಸೆಕೆಂಡ.
ಹಾಂ,
ನೀವು ಎಲ್ಲಿ ಒಂದು ನಿಮಿಷಕ್ಕೆ ತೊಗೊಂಡು ಹೋಗ್ತಾ ಇದ್ದಾನಲ್ಲ ಗಾಡಿ.
20 ಸೆಕೆಂಡಲ್ಲಿ ಗಾಡಿ ಸ್ಟಾರ್ಟ್.
ಹ್ಞೂ ಮತ್ತೆ ಎಲ್ಲ ಟೀಮ್ ಒಳ್ಳೆ ಕೆಲಸಪ್ಪ. Next target HBT. HBT ಒಂದು ಆಗಲೇಬೇಕು. ಬೈಕ್ ಆಯ್ತು. ಬನ್ರಿ ನೆಕ್ಸ್ಟ್ HBTಗೆ ಹಿಂಗೆ ಎಲ್ಲ ಮಾಡ್ಬೇಕಂತ. ಒಂದು ATM ಒಂದು ದೊಡ್ಡದಾಗ್ಬಿಟ್ಟಿದ್ರೆ ಇಡೀ ಸ್ಟೇಟ್ ನ್ಯೂಸ್ ಆಗ್ಬಿಟ್ರದು.
ಹ್ಮ್.
ಆಗ್ಬೇಕಲ್ಲ, ಆಗಲಿ. ಗಣಪತಿ ಮಿಲಾದ್ ಆಗೋದು ವಿ ಕೋಟದವ್ರದ್ದು ರೆಹಮಾನ್ ಅಂತ, ಬೆಂಗಳೂರು ಮತ್ತೆ ಕೋಲಾರಲ್ಲಿ ಮಾಡಿದ್ರು ಕಳ್ತನ.
ಎಷ್ಟು ಗಾಡಿ ಮಾಡ್ತಾರೆ?
11
ಇದು ಫಸ್ಟ್ನೇ ಕೇಸ ಇಲ್ಲ?
ಅದು ವೆರಿಫೈ ಮಾಡಬೇಕು. ಈಗ ಅರೆಸ್ಟ್ ಮಾಡಿದ್ವಿ, ನೆಕ್ಸ್ಟ್ ವೆರಿಫಿಕೇಶನ್ ಇನ್ನು ಎಷ್ಟಾಗುತ್ತೋ ಅಂತ ನೋಡೋಣ. ಇಷ್ಟು ಅಂತ ಆಗಿದೆ ಈಗ.
ಏನ್ ಮಾಡ್ತಾ ಇದೆ ಸರ್ ಈ ಬೈಕ್ಗಳೆಲ್ಲ? ಯಾವ ಥರ ಸೇಲ್?
ಅದು ಆಗಲೇ ತೋರಿಸ್ದಂಗೆ ಅಲ್ಲ, ಏನಿಲ್ಲ, ಬರೋದು ಹ್ಯಾಂಡಲ್ ನೋಡಿದ್ರಲ್ಲ, ಹ್ಯಾಂಡಲ್ ಹೊಡಿಯೋದು, ತೊಗೊಂಡೋಗೋದು. ಈಗ ಫಾರ್ ಎಕ್ಸಾಂಪಲ್ 2 ಲಕ್ಷದ ಗಾಡಿ ತೊಗೊಂಡೋಗಿ 35,000 ಯಾರು ಬೇಕಾದ್ರೂ ತಗೋತಾರೆ. ಅವ್ರ ನಂಬರ್ ಪ್ಲೇಟ್ ಚೇಂಜ್ ಮಾಡ್ಕೊಂಡು ಓಡಿಸ್ತಿದ್ದಾರೆ.
ಅಂದ್ರೆ ಫೇಕ್ ನಂಬರ್ಸ್ ಸರ್ ಇಲ್ಲ?
Plate number
ಎಲ್ಲ ಫೇಕ್ ನಂಬರ್ ಅವರು ಕೊಂಡ್ಕೊಂಡು.
ಹೆಂಗ್ ಸಿಗ್ತದೆ ಸರ್ ಇವನು?
ಏ ಅವೆಲ್ಲ
ಅಲ್ಲಲ್ಲ, ಕೋಲಾರದಲ್ಲಿ
ನಮ್ಮ ಸಬ್ ಇನ್ಸ್ಪೆಕ್ಟರ್ ಟೀಮ್ ಕ್ರೈಮ್.
ನಮ್ಮ ಕೇಸ್ ಒಂದು ಪೆಂಡಿಂಗ್ ಸರ್, ನಮ್ದೊಂದು ಗನ್ಪೇಟೆ ಕೇಸ್.
ಅದೇ ಒಂದು ಗಲ್ಪೇಟೆ ಕೇಸಿಂದ ಶುರುವಾಗಿ
ಈ ವೆಹಿಕಲ್ಸ್ ಎಲ್ಲ ಎಲ್ಲೆಲ್ಲಿ ಮಾರಿದ್ದೆ ಸರ್? ಬೆಂಗಳೂರು ಆ ಕಡೆ?
ಎಲ್ಲ ಎಲ್ಲ ಆ ಕಡೆನೇ, ಆಂಧ್ರ ಕೋಟೆ. ಅದಕ್ಕೆಲ್ಲ AP registration ಅಂತ ಹಾಕೊಂಡಿರೋದು ಫೇಕ್ ಅದೆಲ್ಲ ನೋಡಿ.
ಎಲ್ಲ AP ಗಾಡಿಗಳೇ ಇದೆ.
AP ಎಲ್ಲ ಅದು ಎಲ್ಲ ಕರ್ನಾಟಕದ ಗಾಡಿಗಳು.